ಒಟ್ಟು ಉರಿತೆ ತಂಗೆ ನನಗಂತೂ. ಹಾಲಿಂದು ಮೊಸರಿಂದ ಎಷ್ಟೊಂದು ದುಡ್ಡಾಗೋದು ದಿನಾನ. ನಮ್ಮ ಅಯ್ಯಪ್ಪನ ಕಣ್ದಂಗೆ ಬಜ್ಜಿ ಕೆಮ್ತಿದ್ದೆ, ದುಡ್ಡೆಲ್ಲ ತಲ್ಮಟ್ಟಕ್ಕೆ ಇಕ್ಕೆಂತಿದ್ದೆ. ತಲ್ಮಟ್ಟಕ್ಕೆ ಇಕ್ಕೊಂಡು ಎಲ್ಲ ಹೊಲ್ದಲ್ ಹೊಲ್ದಲ್ ತಲ್ಮಟ್ಟಕ್ಕೆ ದುಡ್ಡು ಇಕ್ತಿದ್ದೆ. ಹಾಂ, ಹಾಲಿಂದು ಮೊಸರಿಂದ ಏಟೊಂದು ದುಡ್ಡಾಗೋದಲ್ಲಪ್ಪ. ಅಯ್ಯೋ, ನನಗೆ ಸಿಟ್ಟು ಬತ್ತೈತೆ. ನನಗೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ಯವ್ರೆ. ಅಲ್ಲೇ ನನಗೆ ತಡ್ಕೊಂಬಕ್ ಆಗ್ತಿಲ್ಲ. ರತ್ನಿ ಎಂಬಳ್ ಹಿಡ್ಕೊಂಡು ಬಡ್ದು ಬಿಡೋಣ ಅಂಬ ಸಿಟ್ಟು ಬತ್ತೈತೆ ನನಗೆ. ಕುಂತ್ ಕಣಿತ ಕುಕ್ಕಮಕ್ಕಾಗ್ತಿಲ್ಲ, ನಿನ್ನ ಕಣಿತ ನಿನ್ ಕಮಕ್ಕಾಗ್ತಿಲ್ಲ. ನನಗೆ ವಿಷಯ ಕೇಳ್ದಂಗಿಂದಲೂ ಅವ್ರು ಕಂಪ್ಲೇಂಟ್ ಕೊಡೋಕೆ ಹೋಗ್ಯವ್ರೆ. ಇನ್ನು ಏಳತಿ ಬರ್ತಾರೋ ಏನೋ. ಅಲ್ಲೇವರೆಗೂ ನನಗೆ ಕುಕ್ಕಮಕ್ಕಾಗಲ್ಲ, ನಿನ್ ಕಮಕ್ಕಾಗಲ್ಲ. ನನ್ಗೆ ಗುದ್ದಾಡಬೇಕು, ಹೇಳ್ಕೊಟ್ಟು ಗುದ್ದಾಡೋಣ ನಮ್ಮಂಗೆ ಆಗ್ತೈತೆ. ಬಿಡಬಾರ್ದು ಇವಳು ನನ್ಬೇಕು, ಹೇಳ್ಕೊಟ್ಟು ಗುದ್ದಾಡೋಣ ಅನ್ನಿಸ್ತೈತೆ ನನಗೆ. ಎಲ್ಗ ಸತ್ಯಕಯ್ಯ, ಎಲ್ಲಿಗೆ ಹೋಗ್ತಾ ಇದೀಯಾ? ಆಗ ಅವಳನ್ನ ರತ್ನಿನ ಸರ್ ಸರಿಯಾಗಿ ಗಲಾಟೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ರೀತಮ್ಮ. ನನಗೆ ಕುಕ್ಕಣಿತ ಕುಕ್ಕಮಕ್ಕಾಗ್ತಿಲ್ಲ, ನಿನ್ ಕಣಿತ ನಿನ್ ಕಮಕ್ಕಾಗ್ತಿಲ್ಲ. ಸರಿಯಾಗಿ ಗಲಾಟೆ ಮಾಡೋಣ ಅನ್ನಿಸ್ತೈತೆ ನನಗೆ. ನನಗೆ ಕುಕ್ಕಮಕ್ಕೆ ಮನ್ಸು ಬರ್ತಿಲ್ಲ. ಹಾಲಿಂದು ಮೊಸರಿಂದು ಎಷ್ಟೊಂದು ದುಡ್ಡಾಗದೆ ದಿನಾನ ಮಜ್ಜಿಗೆದು, ಹಾಲಿಂದು, ಮೊಸರಿಂದು, ತುಪ್ಪದ್ದು, ಬೆಣ್ಣೆದು. ರಾಮ, ನಾನಂತೂ ದುಡ್ಡು ಎಣ್ಸಿ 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 ತಲ್ಮಟ್ಟಕ್ಕೆ ಇಕ್ಕೆಂತಿದ್ದೆ ಕಣೆ. ಇವಾಗ ಅಯ್ಯೋ, ಇವತ್ತು ನೋಡಿ ಎಂಥ ಕೆಲಸ ಆತು ರೀತಮ್ಮ. ಅಯ್ಯೋ ಅಯ್ಯೋ, ಎಲ್ಲ ತಣ ಮಾರ್ಕೊಂಡವ್ರಲ್ಲಿ ನನಗೆ ತಡ್ಕಮಕ್ಕಾಗ್ತಿಲ್ಲ ಕಣೆ ರೀತಮ್ಮ. ಅದಕ್ಕೆ ಗುದ್ದಾಡೋಣ ಅಂತ ಹೋಗ್ತಾ ಇದ್ದೀನಿ. ನನಗೆ ನೋಡು, ತಡಿಯೋಕ್ಕಾಗ್ತಿಲ್ಲ. ಕುಂತ ಕುಕ್ಕಮ ಕುಕ್ಕಣಿತ ಕುಕ್ಕಮಕ್ಕಾಗ್ತಿಲ್ಲ, ನಿನ್ ಕಣಿತ ನಿನ್ ಕಮಕ್ಕಾಗ್ತಿಲ್ಲ. ಅನ್ ಮನಸ್ನಾಗೆ ಒದಿತೈತೆ. ದುಡ್ಡು ದುಡ್ಡು ಅಂತೈತೆ. ಎಮ್ಮೆ ಮರಿರೋ ದುಡ್ಡು, ಎಮ್ಮೆ ನಮ್ಮವು ಏಟೊಂದು ದುಡ್ಡು ಅಮ್ಮಂಗೆ ಆಗ್ತೈತೆ ಕಣೆ ನನಗೆ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಹಿಂಗಾಗ್ತೈತಾ? ಹ್ಞೂ, ಹಂಗೆ ಆಗ್ತಿರೋದು. ಉಕ್ಕಣಿತ ಕುಂಕಮಕ್ಕಾಗ್ತಿಲ್ಲ, ನಿನ್ ಕಣಿತ ನಿನ್ ಕಮಕ್ಕಾಗ್ತಿಲ್ಲ. ಹೋಗು ರತ್ನಿತ ಗಲಾಟೆ ಮಾಡು, ಹೋಗು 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 ಅಂತೈತೆ ಮನ್ಸಂತೂ ನನಗೆ. ಹೋಗು ಹೋಗು, ಚಂದ ಗಲಾಟೆ ಮಾಡು. ಹ್ಞೂ ಹ್ಞೂ ಕೊಡೆ ದುಡ್ಡು ಅಂತನ್ನು. ಹ್ಞೂ, ದುಡ್ಡು ಕೊಡು, ದುಡ್ಡು ಕೊಡು ಅನ್ನು. ಇಸ್ಕ. ಹಾಂ, ನೀನಾದರೂ ಇಡ್ಸ ಇಕ್ಕಬೋದು. ಹ್ಞೂ, ಇಸ್ಕೊಂತೀನಿ ನಾನು. ಎರಡೆಳೆ ಸರ ಮಾಡಿಸ್ತೀನಿ, ನಾನು ಬಿಡಲ್ಲ. ಹಾಂ, ನಾನು ಸರ ಮಾಡಿಸಿಕ್ಕೊಂತೀನಿ. ಒಂದು ಸರ ಐತೆ, ಇನ್ನೊಂದು ಮಾಡಿಸ್ಕೊಂತೀನಿ. ಎರಡು ಇರಲಿ ಅಳೇನು, ಎರಡು ಹಾಕ್ಕೊಂಡು ಹೋಗಕ್ಕೆ ಅವತ್ತು ನಾಲ್ಕು ಎಳೆದು ಹಾಕ್ಕೊಂಡು ಹೋಗ್ತೀನಿ ಸರನ ನಾನು. ಹಾಂ, ಎರಡು ಎಳೆದ ಐತೆ, ಇನ್ನು ಎರಡು ಎಳೆ ಹಾಕಿ ನಾಲ್ಕು ಎಳೆದು ಮಾಡಿಸ್ತೀನಿ ಸರನ. ಇರಲಿ ಅವಳು. ಹ್ಞೂ, ಎಲ್ಗಾನ ಹೋದ್ರು ಬಂದ್ರು ನಾಲ್ಕು ಎಳೆದು ಹಾಕ್ಯಂಬದು ದಪ್ಪ ಕೊಳ್ಳೋಗೆ ಸೆನಕಮುತ್ತಿ. ಹ್ಞೂ, ಬಂಗಾರ ಐತೆ ಅಮ್ಮಂಗೆ ಎದ್ದು ಹೊಡಿತೈತಿ, ನಾಲ್ಕು ಎಳೆದು ಮಾಡಿಸ್ತೀನಿ. ಹ್ಞೂ, ಬಿಡಲ್ಲ, ಹೋಗ್ತೀನಿ ರೀ ತಮ್ಮ, ನಾನು ಗಲಾಟೆ ಮಾಡ್ತೀನಿ, ಬಿಡಲ್ಲ ಕಣೆ. ಹ್ಞೂ, ಹೋಗು ಹೋಗಿ ಗಲಾಟೆ ಮಾಡು ಹೇಳ್ತೀನಿ. ಹ್ಞೂ, ಸರಿಯಾಗಿ ಇದು ಮಾಡ್ಬೇಕಳ್ಗೆ, ಹೋಗು ಮಾಡಿ ಹೇಳ್ತೀನಿ, ಬಿಡಬೇಡ ಹೋಗು. ಹಾಂ, ನನಗೆ ಜಗಳ ನೋಡೋಕ್ಕೆ ಖುಷಿನೋ ಖುಷಿ. ನನಗೆ ಯಾರನ್ನ ಜಗಳ ಆಡ್ತಾರೆ, ಯಾರನ್ನ ಕೆರೆ ಗುದ್ದಾಡ್ತಾರೆ ಅಂದರೆ ನನಗಂತೂ ನೋಡೋಕ್ಕೆ ಖುಷಿನೋ ಖುಷಿ. ಹ್ಞೂ, ನನಗಂತ ಒಂಥರ ಈ ಜಗಳ ನೋಡೋದ್ರಲ್ಲಿ ಏನೋ ಒಂಥರ ಮಜಾ ಸಿಗುತ್ತೆ. ನಿಂತ್ಕೊಂಡು ನೋಡ್ಬೇಕಂದ್ರೆ ಗುದ್ದಾಡೋದ ನನಗಂತೂ ಸಿರಿನೋ ಸಿರಿ. ನೋಡ್ತೀನಿ ನಾನು ಗುದ್ದಾಡೋದ. ಸತ್ಯ ಕೈವ ರತ್ನ ಕೈತ ಗುದ್ದ ರತ್ನ ರತ್ನ ಗುದ್ದಾಡುತ್ತೆ. ನನಗೆ ಗುದ್ದಾಡೋದಂದ್ರೆ ಬಲಿಷ್ಠ ನನಗೆ.
ಏ ರತ್ನಿ, ರತ್ನಿ, ಏ ರತ್ನಿ, ಬಾರೆ ಹೊರಕ್ಕೆ, ಬಾರೆ ಹೊರಕ್ಕೆ ಮಾಡ್ತೀನಿ ನಿನಗೆ, ಬಾರೆ. ಫಸ್ಟ್ ದುಡ್ಡು ತಂದು ಕೊಟ್ಟರೆ ಸರಿ. ಏಯ್, ಏನು ಮಾತಾಡ್ತಾ ಇದೀಯ ನೀನು? ಹಾಂ, ಯಾವ ದುಡ್ಡು? ನಾನು ಇಲ್ಲಡೋ ಒಂದು ಪೈಸೆನೂ ಕೊಡೋದಿಲ್ಲ. ನೀನು ಕೊಟ್ಟಿದ್ದೆ ನನಗೇನು ನೀನು? ಹಾಂ, ದುಡ್ಡು ಕೊಟ್ಟಿದ್ರೆ ನೀನು ಮಾತಾಡಬೇಕು. ಸುಮ್ಮ ಸುಮ್ಮನೆ ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಎಮ್ಮೆ ನನ್ನ ಎಮ್ಮೆ, ಹಾಂ, ನಮ್ಮ ಅಯ್ಯಪ್ಪ ಸಂಪಾದನೆ ಮಾಡಿರೋ ಅಂತ ಎಮ್ಮೆನ ಮಾರಿದೆಯಲ್ಲ ತಡಿ. ಹ್ಞೂ, ಬಾಗುಕ್ಕಾಗ್ತೀವಿ, ಬೇಡ ಅಲ್ಲ. ಮಾರ್ಕೊಂಡು ಹತ್ತು ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡಿದ್ದೀನಿ. ಸುಮ್ಮನೆ ದುಡ್ಡು ಕೊಡು ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಎಲ್ಲಿ ಇಕ್ಕಿದ್ಯಾ ತರೋಗ ಹೋಗು ದುಡ್ಡ. ಹ್ಞೂ, ನಾವಂತ ಬಿಡಲ್ಲ, ಅಂದ್ರೆ ಒಂದು ರೂಪಾಯಿನೂ ಬಿಡಲ್ಲ. ಓ ಹಂಗೆ ಎಲ್ಲ ತಂದಿದ್ಲಿ ಇವಳು. ಏನು ಹಂಗೆ ಎಣ್ಸಕ್ಕೆ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಆ ದುಡ್ಡು ದುಡ್ಡು ಹಿಡ್ಕೊಂಡು ಕಟ್ರನಂತಾಳೆ ಇಲ್ಲ. ಹ್ಞೂ, ಎಣ್ಸಕ್ಕೆ ಬರಲ್ಲ ದುಡ್ಡ, ಮಾತಾಡ್ತಾಳೆ ಮಾತು. ಏಯ್, ಸರಿಯಾಗಿ ಮಾತಾಡೋದ್ ಕಲಿ. ಎಣ್ಸಕ್ಕೆ ಬರಲ್ಲ ಹಿಂಗೆ ಹಿಂಗೆ ಅಂತ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ. ಅದು ಎಷ್ಟು ಲಕ್ಷ ಇದಾವೆ ತರೋಗು, ಎಣಿಸ್ಕೊಡ್ತೀನಿ. ಹಾಂ, ಹಾಲಿಂದನು ನನ್ನ ಎಮ್ಮೆದು ತುಪ್ಪ ಒಯ್ಯೋದು, ಹಾಲು ಒಯ್ಯೋದು, ಮೊಸರು ಮಜ್ಜಿಗೆ ಮಾರ್ಕೊಂಬೋದು ಎಲ್ಲ ಮಾಡ್ದಲ್ಲ ನನ್ನ ಎಮ್ಮೆದ. ಹಾಂ, ಏಟ ಇದಾವೆ ತರೋಗು. ಹ್ಞೂ, ಅವು ಎಷ್ಟು ಇದಾವೆ ತಗೊಂಬ, ದುಡ್ಡು ಎಣಿಸ್ತೀನಿ. ಇಷ್ಟೇ ಐತಿ ಅಂತೇಳಿ ಲೆಕ್ಕಾಚಾರ ಮಾಡ್ಕೊಡ್ತೀನಿ. ನನಗೆ ತಿಳಿಯಲ್ಲ ಅಂತೀಯ, ನೀನಿಗೆ ತಿಳಿಯಲ್ಲ ಕಡ್ವಾ ಅಪ್ಪಳ ಕೊಡ್ದು ಬಿಡ್ತೀನಿ. ಕೈ ಎಳ್ಸಿರೆ ಸರಿ ನೋಡು, ಏನೆಲ್ಲ ತಿರುವಿಕ್ ಬಿಡ್ತೀನಿ. ಹ್ಞೂ, ಕೈ ಎಳ್ಸಿದ್ರೆ ಸರಿ, ಎಳ್ಸು ಕೈಯ. ಓ, ನನ್ನ ಮೇಲೆ ಕೈ ಮಾಡಕ್ ಹೋತೀಯ ನೀನು? ಇವೆಲ್ಲ ನಡೆಸ್ಬೇಡ ನೀನು. ಕಾಣಿ ಒಯ್ದ ಏನು ನಿನ್ನ? ಹ್ಞೂ, ನೀನು ಎಂತಾಳು ಅಬ್ಬಬ್ಬ, ಏನು ತಿಳಿಯಲ್ಲ ಅಮ್ಮಂಗಿದ್ದು ಎಂಥ ಕೆಲಸ ಮಾಡ್ದಿ ಮನೆ ಮಂಡಿ. ಹ್ಞೂ, ನಮ್ಮ ಅಯ್ಯಪ್ಪ ಮೋಸ ಮಾಡ್ದಲ್ಲಿ. ದೇವ್ರಂತ ಮನುಷ್ಯ ನಮ್ಮ ಅಯ್ಯಪ್ಪ. ದೇವ್ರನ್ ಭಾಗ ಆದ್ರೆ ನಮ್ಮ ಅಯ್ಯಪ್ಪನ ಭಾಗ. ಇವತ್ತು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ ನಮ್ಮ ಅಯ್ಯಪ್ಪ ಅಂತಾನು. ಹ್ಞೂ, ಅಂತ ನಂದಿದ್ಯಾ ಅಂತಾನೆ ಮೋಸ ಮಾಡಿದ್ಯಾ ಅಂದರೆ ನೀನು ಉದ್ಧಾರ ಆಗಲ್ಲ. ಹ್ಞೂ, ಅಲ್ಲ ನಿನ್ನ ಹೆಂಗೆ ನೋಡ್ಕೊಳೋದು ಬಿಡು ಬಿಡು, ತಿಳಿಯಲ್ಲ ತಿಳಿಯಲ್ಲ ಅಂತ ಒಂದು ಮಾತು ಅಂದ್ರೂ ಬಿಡ ತಮ್ಮ ತಮ್ಮ ಹೊರ್ಗ ನಮ್ಮ ಅಯ್ಯಪ್ಪ. ನಮ್ಮ ಅಯ್ಯಪ್ಪನ ತಗೆ ಒಳ್ಳೆ ಬುದ್ಧಿ ಇರೋದು. ಹ್ಞೂ, ಅಂತ ನೀನು ಮೋಸ ಮಾಡಿ ಬಂದಿದ್ದೀ ಅಂದರೆ ನೀನಂತೂ ಉದ್ಧಾರ ಆಗಲ್ಲ ಕಣೆ ರತ್ನಿ. ನಿನ್ನ ಪಾಪ. ಹಾಂ, ಅಣ್ಣ ತಮ್ಮ ನಾನೇ ಮೋಸ ಮಾಡಿರೋದು ಎಲ್ಲರಿಗೂ, ಅಣ್ಣ ತಮ್ಮಳಿಗೂ ಎಲ್ಲರಿಗೂ ಮೋಸ ಮಾಡಿ ಇವತ್ತು ನಾನು ಆಸ್ತಿ ಬರ್ಸ್ಕೊಂಡು ಮಗ್ಗು ಸೊಸಿಗೋ ಎಣಿಸ್ಕೊಂಡು ತಿನ್ಕೊಂಡು ಇಂಥದ್ದು ಮಾಡಿದ್ದೀನಿ ನಾನು. ಹಾಂ, ನಾನೇ ಮಾಡಿರೋದು ಇಂಥದ್ದು. ಹಾಂ, ಎಲ್ಲ ಅಣ್ಣ ತಮ್ಮಳಿಗೆಲ್ಲ ಮೋಸ ಮಾಡಿ. ಅದೆಲ್ಲ ನೀನು ಮಾತಾಡಬೇಡವೇ, ಅದೆಲ್ಲ ನೀನು ಮಾತಾಡಬೇಡ. ಹ್ಞೂ, ಮೋಸ ನಾವು ನಾವೇನು ಮೋಸ ಮಾಡಿಲ್ಲ, ಅಲ್ಲಿರೋದೆಲ್ಲ ಐತೆ. ನಾವು ಒಳ್ಳೇದಕ್ಕಾಗಿದ್ದು ಮಾಡೋದು, ಒಳ್ಳೇದಕ್ಕೆ ಮಾಡ್ತಾರೆ ಕೆಟ್ಟದಕ್ಕೆ ಮಾಡ್ತಾರ ಅಂತೇಳಿ ಗೊತ್ತಿಲ್ಲದೆ ನೀನು ಮಾತಾಡಬೇಡ. ನಾವು ಒಳ್ಳೇದಕ್ಕೆ ಮಾಡಿರೋದು. ಮುಚ್ಚೆ ಬಾಯಿ. ಏನು ಒಳ್ಳೇದು ಮಾಡಿದ್ಯಾ ನೀನು? ಯಾರು ಒಳ್ಳೇದು ಮಾಡಿದ್ಯಾ ನೀನು? ಹಾಂ, ಯಾರು ಒಳ್ಳೇದು ಮಾಡಿದ್ಯಾ? ಮುಚ್ಕೊಂಡಿದ್ರೆ ಸರಿ, ಜಾಸ್ತಿ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ ನಂತಾಗೆ. ಓ ಅಲ್ಲ, ದುಡ್ಡು ಕೊಡು ಅಂತ ಏನು ಎದ್ರಸಕ್ಕೆ ಬಂದಿದ್ಯಾ ಇಲ್ಲಿ? ಒಂದು ರೂಪಾಯಿ ಎಲ್ಲ ಒಂದು ಪೈಸೆನೂ ಕೊಡಲ್ವೇ?
ಯಾಕೆ ರತ್ನ, ಏನಾಯ್ತು?
ನೋಡಿ, ನಿಮ್ಮಮ್ಮ ದುಡ್ಡು ಕೊಡು ಅಂತ ನನ್ನ ಎದುರ್ಸಕ್ಕೆ ಬಂದವಳೆ. ಹ್ಞೂ, ದುಡ್ಡು ಕೊಡು, ಇಲ್ಲಾಂದರೆ ನಾನು ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನ್ನ ದುಡ್ಡು ನನಗೆ ಕೊಟ್ಟರೆ ಸಾಕು, ಕೊಡು ಅಂತ ಹೇಳಿ ಜೋರು ಮಾಡಕ್ಕೆ ಬಂದವಳು ನನ್ನ ಮ್ಯಾಕಿ. ಹ್ಞೂ, ನಾನು ಅದಕ್ಕೆ ಮುಚ್ಕೊಂಡು ಹೋಗು, ನನಗೆ ನೀನು ಕೊಟ್ಟು ಬಿಟ್ಟಿಲ್ಲ, ನಾನು ಸಾಕಿರೋ ಅಂತ ಎಮ್ಮೆ ನಾವು ಮಾರ್ಕೊಂಡಿದ್ದೀವಿ ಅಂತ. ಹ್ಞೂ, ಸುಮ್ಮನೆ ಇದು ಮಾಡಬೇಡ, ಸುಮ್ಮನೆ ಕೊಡು. ಹಾಂ, ಏಟವಾಟ ಅವರು ಎಲ್ಗೆ ಹೋಗ್ತಾರೋ ಎಸೋದ್ಮೇಲೆ. ನೀನು ಮುಚ್ಕೊಂಡು ನಿಂತ್ಕ, ನೀನು ಮಾತಾಡಬೇಡ. ನೀನು ನೀನು ಮಾತಾಡಿದಿ ಅಂದ್ರೆ ನನಗೆ ಇಷ್ಟ ಆಗೋದಿಲ್ಲ. ನೀನು ಮಾತಾಡಬೇಡ ನೀನು. ಯಾಕೆ ನಿನ್ನ ಪರವಾಗಿ ಲಕ್ಷ್ಮಿ ಮಾತಾಡಲ್ವೇನೆ? ಓ, ನನ್ನ ಪರವಾಗಿ ಅವಳು ಮಾತಾಡೇ ಮಾತಾಡ್ತಾಳೆ. ಹಾಂ, ಏನು ಅನ್ಕೊಂಡಿದೀಯ? ಹಾಂ, ಏನು ಏನು ಅವಳಿಗೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡಿದೀಯ ನೀ? ಹಾಂ, ಓಹೋ ಹೋ ಹೋ, ನೀವು ಮಾತ್ರ ಎಲ್ಲರನ್ನ ಕರ್ಕೊಂಬಂದು ಮಾತಾಡ್ಬೋದು, ನಮ್ಮ ಜೊತೆಗೆ ಮಾತ್ರ ಯಾರೂ ಮಾತಾಡಂಗಿಲ್ಲ. ಓ, ಹೆಂಗೈತೆ ನೋಡು. ಅದೇ ಮತ್ತೆ ಅವಳೇನು ಲಕ್ಷ್ಮಿ ಮಾತಾಡಲ್ವೇ? ನನವಾಗಿ ಇಲ್ಲಿ ಬಂದು ನಿಂತ್ಕೊಂಡು ಬ್ಯಾಡ್ದಿಲ್ಲ ದ್ವೇಷಕ್ಕೆಲ್ಲ ತಲೆ ಹಾಕ್ಕೊಂಡು ಅಣ್ಣ ತಮ್ಮಳಿಗೆಲ್ಲ ನೋಡಮ್ಮ ಎಂತೆಂಥದ್ದು ಮಾಡಿಲ್ಲ, ಎಂತೆಂಥದ್ದು ತಂದಿಕ್ಕಿದ್ಲು ಅಲ್ಲ ನೋಡು. ಅವಳು ಏನು ಮಾಡೋದಿಲ್ವಮ್ಮಂಗೆ ದೊಡ್ಡ ಸಾಚ ಅನ್ನಂಗೆ ಮಾಡ್ತಾಳಲ್ಲ, ಹಾಂ ಮಾತಾಡ್ತಾಳಲ್ಲ. ಆ ಲಕ್ಷ್ಮಿನ ಯಾಕೆ ಮತ್ತೆ ನೀನು ಕರ್ಕೊಂಬಂದು ಹೇಳಿಸ್ತೀಯಾ? ಹಾಂ, ನಾನು ಚೇರ್ಮನ್ ಸಣ್ಣಪ್ಪಣಯ್ಯ ಮತ್ತು ಸತ್ಯಕಾಯಿನಿಂದ ಯಾವತ್ತೂ ಇರ್ತೀನಿ ನಾ. ಹ್ಞೂ, ಅವ್ರಿಗೆ ಯಾವಾಗ್ಲೂ ನಾನು ಇರ್ತೀನಿ. ನಾನು ಎಂಥವಳಂಬುದು ಅವ್ರಿಗೆ ಗೊತ್ತೈತಿ.
ಬಿಡ್ರತ್ನತ್ತ ಹೋದ್ರು ಹೋಗ್ಲಿ, ನಾವ್ಯಾತ ಕೊಡ್ತೀವಿ ಇಲ್ಲ ಅಂತ ಹೇಳಿದ್ರೆ ಮುಗೀತು. ಹಾಂ, ಬಂದಿಲ್ಲಿ ನಮ್ಮ ಮನೆ ಬಾಗ್ಲಾಗ ಏನಾನ ಇದು ಮಾಡಿಬಿಟ್ರೆ ಸರಿಯಾಗೋದಿಲ್ಲ. ನಾವೇನು ಬೇಕಾದ್ರೂ ಮಾಡ್ತೀವಿ. ಹ್ಞೂ, ಏನೋ ಬಿಡು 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 ಹೋಗ್ಲಿ ಅಂತೇಳಿ ಅನುಸರಿಸ್ತಾ ಇದ್ನಿ. ಇಲ್ಲ, ನನ್ನ ಹೆಂಡ್ತಿ ಸುದ್ದಿಗಾಗಲಿ ನನ್ನ ಸುದ್ದಿಗಾದ್ರೂ ಬಂದರೆ ನೋಡು ಸರಿ ಇರೋದಿಲ್ಲ. ನಾನು ಒಳ್ಳೆ ಮಾತನಾಗ ಹೇಳ್ತೀನಿ.
ಇಲ್ಲ ಕಣೋ, ಒಟ್ಟೂರಿಗೆ ಬೈಕಂಬ್ತೀನಿ ಕಣೋ, ಅಮ್ತೀನಿ ಕಣೋ, ಗುದ್ದಾಡ್ತೀನಿ ಕಣೋ. ನನಗೆ ಗುದ್ದಾಡಿದ್ರೆ ಸಮಾಧಾನ ಕಣೋ. ಹ್ಞೂ, ಅವ ಅದ್ರಾಗಾದ್ರೂ ತೃಪ್ತಿ ಪಡ್ಬೋದು, ಅದ್ರಾಗಾದ್ರೂ ಅನ್ಬೋದು, ಸಿಟ್ಟಿನಾಗೆ ಅಂದಾದ್ರೂ ತೀರಿಸ್ಕೋಬೋದು ಅಲ್ಲ. ನಮ್ಮತ್ತೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಯಾರು ಪುಕ್ಸಟ್ಟೆ ಬಿಡ್ತಾರೋ? ಯಾರು ಬಿಡಲ್ಲ. ಯಾರು ಬಿಡ್ತಾರೆ? ಕರ್ಕೊಂಬರೋಗಿ ಹೋಗು. ಹ್ಞೂ, ಅಲ್ಲ ಇವತ್ತು ಹತ್ತು ಲಕ್ಷ ರೂಪಾಯಿ ದುಡ್ಡು ಅದು ಹೆಂಗೆ ಬಿಡ್ತಾರೆ ಹೇಳು? ಹಾಂ, ಹೆಂಗೆ ಬಿಡ್ತಾರೆ ಹೇಳು, ನೀನೇ ಲೆಕ್ಕಾಚಾರ ಮಾಡು. ಯಾರು ಬಿಡಲ್ಲ. ಹಾಂ, ಅದು ಹೆಂಗೆ ಮಾಡ್ತಾರೆ? ಐದು ಭಾಗ ಮಾಡ್ಕ್ಯಾಳ್ರಿ.
ಏಯ್ ನೋಡು, ಹಾಂ, ನೀನೇನು ಹೇಳೋದು? ಐದು ಭಾಗ ಮಾಡ್ಕೊಳ್ರಿ, ನಾವು ನೂರ ಒಂದು ಭಾಗ ಮಾಡ್ಕೊಂತೀವಿ. ಹಾಂ, ನೂರಲ್ಲ ವಯಸ್ಸಾಗ್ತವಾಸ್ ಮಾಡ್ತೀವಿ. ನೀನು ಯಾರು? ಭಾಗ ನಾನು ಮಾಡ್ಕೊಂತೀವಿ, ಹಂಗೆ ನಾನು ಇರ್ತೀನಿ. ನೀನು ಯಾರು ಕೇಳೋಕ್ಕೆ?
ಅದೇ ಮತ್ತೆ ಮಾನ ಮರ್ಯಾದೆ ಇಲ್ದವು ಬಂದಿನ ಹೇಳ್ತಾವ ನಾವು ದಡ್ಡಿದು ಅಮ್ಮಂಗೆ. ಹಾಂ, ನಾಯೆಲ್ಲ ಬೀ ಇವು ಬೀದಿಗೆ ಹೋಗೋ ನಾಯಿ, ಬೀದಿಗೆ ಹೋಗೋ ನಾಯಿ ಸಮೇತ ಬೆಲೆ ಕೊಡಲಿಲ್ಲ. ಹ್ಞೂ, ಇಂಥವು ನೋಡಿ ಬೊಗಳ್ತವೆ. ಹ್ಞೂ, ಯಾವ ಬಂದೇವೆ ಅಂತೇಳಿ ಹೆದ್ರಿಕೊಂಡು ಬೊಗಳ್ತಾವೆ ಬೀದಿಗೆ ಹೋಗೋ ನಾಯಿನೂ. ಅದಕ್ಕೂ ಸರಿ ಸಾಟಿ ಇಲ್ಲ. ಹ್ಞೂ, ಅದಕ್ಕೂ ಏನು ನಿನ್ಗಿದಿಲ್ಲ. ಓ, ಅವೆಲ್ಲ ನೀನು ಮಾತಾಡಬೇಡ ನೀನು. ನಾನು ಮಾತಾಡಿದ್ರೆ ನಿನ್ಗಿನ್ನ ಆಸೆಗೆ ಮಾತಾಡ್ತೀನಿ. ಹ್ಞೂ, ನಾನು ಸುಮ್ಮನಿದ್ರೆ ಸುಮ್ಮನೆ ಇರ್ತೀನಿ. ಯಾಕೆ ಸುಮ್ಮನೆ ಇದ್ದಾಳೆ ಅಂತ ಅನ್ಕ, ಯಾಕೆ ಸುಮ್ಮನೆ ಇದ್ದಾಳೆ, ಯಾಕೆ ಸುಮ್ಮನೆ ಇದ್ದಾಳೆ ರೀತಾ ಅಂತ ಹೇಳಿ ನಿನಗೆ ಗೊತ್ತಾಗಬೇಕು. ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡು ಕೊಡು ಅಂತ ಹೇಳಿ ನನ್ನ ಎದುರ್ಸಕ್ಕೆ ಬಂದವಳು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅದಕ್ಕೆ ನಾನು ಎದ್ರಿಕಮಕ್ಕೆ ಹೋಗ್ಲಿಲ್ಲ, ಅದೇನಾಗುತ್ತಾ ಆಗಲಿ ಅಂತ ಹೇಳಿ ನಾನು ಹೇಳಿದೆ. ಹ್ಞೂ, ಒಂದು ರೂಪಾಯಿನೂ ಒಂದು ಪೈಸೆನೂ ಕೊಡೋದಿಲ್ಲ. ಹಾಂ, ಎಮ್ ಎಮ್ ಆರ್ ಇರೋ ಅಂಥ ದುಡ್ಡನಾಗೆ ಒಂದು ಪೈಸೆನೂ ಕೊಡೋದಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.